ಉಪನಿಷತ್ ಸಾಹಿತ್ಯದಲ್ಲಿ ಸ್ವಾಮೀಜಿ ಈ ಶಬ್ದ ಬಹಳ ಕಡಿಮೆ ಅಥವಾ ಇಲ್ವೇ ಇಲ್ಲ ಅಂತ ಹೇಳ್ಬೋದು ಬಳಕೆ.
ಎಲ್ಲ ಇದೆ ಇದೆ, ಉಪನಿಷತ್ತಲ್ಲೂ ಇದೆ, ಸುಮಾರೆಲ್ಲ ಬಳಕೆ ಇದೆ, ಅಲ್ಲಲ್ಲಿದೆ ಬಳಕೆ, ಗೊತ್ತಾಯ್ತಲ್ಲ.
ಹೆಚ್ಚು ಇಲ್ಲ ಸ್ವಾಮೀಜಿ,
ಅಂದರೆ ಈ ರೀತಿಯಲ್ಲೇ ಇಲ್ಲ, ಯಾವುದು ವಿಶ್ವಮಾರ್ಯಂ ಅಂತ ಹೇಳಿಯೋ ಹೀಗೆಲ್ಲ ಅಂತಲ್ಲ, ಬೇರೆ ಬೇರೆ ಆರ್ಯ ಶಬ್ದ. ಈಗ ಅಡಿಗೆ ಹೇಳಿದ್ದು ಯಾವುದು ಹಿಂದೆ ಮುಂದೆ ಇಲ್ಲದೆ ಒಂದು ಸಂಧಿ ವಿಭಜಿಸಿದಾಗ ಆರ್ಯ ಶಬ್ದ ಆಗುತ್ತೆ, ಇಲ್ಲದ್ರೆ ಒಂದು ಇಡೀ ಶಬ್ದವಾಗಿ ಹೋಗ್ಬಿಡುತ್ತೆ. ಅದರಲ್ಲಿ ಆರ್ಯ ಶಬ್ದವೇ ಬಳಕೆ ಆದ್ದು.
ಇಲ್ಲಿಗೆ ಇದಕ್ಕೆ ಸಂಸ್ಕೃತಿಯಲ್ಲಿ ಉತ್ಪತ್ತಿ ಕೊಡಕ್ಕಾಗಲ್ಲ, ಸಹಜ ಉತ್ಪತ್ತಿ ಇಲ್ಲ.
ಸಂಸ್ಕೃತದಲ್ಲೆಲ್ಲ ಉತ್ಪತ್ತಿ, ಸಂಸ್ಕೃತ ಭಾಷೆಯಲ್ಲಿ ಇಲ್ಲ, ಗೊತ್ತಾಯ್ತಲ್ಲ.
ಪಾಣಿನೀಯ ವ್ಯಾಕರಣಕ್ಕೆ ಬದ್ಧವಾಗಿಲ್ಲ ಶಬ್ದ, ಹಾಗಾಗಿ ಹೇಳಕ್ಕಾಗಲ್ಲ,
ಶಬ್ದ ಇಲ್ಲ, ಹೌದು, ಹೇಳಕ್ಕಾಗಲ್ಲ.
ಅಲ್ಲ, ಪಾಣಿನಿ ವ್ಯಾಕರಣಕ್ಕೆ ಬದ್ಧವಾಗಿ ಇರುವುದಕ್ಕೆ ಸಾಧ್ಯವೂ ಇಲ್ಲ ಅದು, ಗೊತ್ತಾಯ್ತಲ್ಲ.
ಸಾಧ್ಯವಿಲ್ಲ ಅಂತ. ಪುರಾತನ ಶಬ್ದ ಅನ್ನೋ ಕಾರಣಕ್ಕೆ ಸನಾತನ.
ಪುರಾತನ ಶಬ್ದ ಅದು, ಪಾಣಿನಿ ಕೈ ನಿಲುಕು ಅಲ್ಲ ಶಬ್ದ ಅಲ್ಲ ಅದು.
ಮುಂದೆ ಬರೋ ಎಲ್ಲ ಪ್ರಸ್ತಾಪಗಳು ನಮಗೆ ಕಂಡು ಬರೋದು ಆರ್ಯ ಅಂತ ಅನ್ನೋದನ್ನ ಒಂದು ಜನಾಂಗ ಅಂತಾನೇ ತಗೊಂಡು ಬಂದಿರೋದು ಕಂಡು ಬರುತ್ತೆ.
ಅದು ಬ್ರಿಟಿಷರು ಮಾಡಿದ್ದು.
ಅಲ್ಲ, ಇದಕ್ಕೆ ಹಿಂದೆನೂ ಹಾಗೆ ಬರುತ್ತೆ. ನಮ್ಮ ಬ್ರಿಟಿಷರು ಎಲ್ಲಿಂದ ತಗೊಂಡ್ರೋ ಗೊತ್ತಿಲ್ಲ, ಅವರಂತೂ ಬಿಡಿ ಅವ್ರ ಜನಾಂಗ ಮಾಡಿಟ್ಬಿಟ್ಟಿದ್ದಾರೆ.
ಅಲ್ಲ, ಜನಾಂಗಗಳು ಅಲ್ಲ, ಹಿಂದೆ ಎಲ್ಲಿಯೂ ಒಂದು ಜನಾಂಗದ ಹೆಸರಾಗಿಲ್ಲ.
ನಮಗೆ ಮಹಾಭಾರತದಲ್ಲೂ ಬರಲಿಲ್ಲ ಸ್ವಾಮೀಜಿ, ಇಷ್ಟೊತ್ತ ನೋಡಿದ್ವಲ್ಲ, ಎಲ್ಲೂ ಬರಲಿಲ್ಲ,
ಇಲ್ಲ ಇಲ್ಲ ಇಲ್ಲ, ಜನಾಂಗದ ಹೆಸರಿಲ್ಲ, ಜನಾಂಗದ ಹೆಸರಾಗಿಲ್ಲ.
ಅಲ್ಲಿ ಬರಲ್ಲ.
ಬಲ್ ಬಂದಿಲ್ಲ.
ಅಲ್ಲಿಗೆ
ಇತಿಹಾಸದಲ್ಲಿ ಮಾತ್ರ ನಮ್ಗೆ ಹೇಳಿರೋದು ಆರ್ಯರು ದ್ರಾವಿಡರು ಅಂತ. ಆ ವಿಭಾಗದಲ್ಲಿ ಬಂದಿದೆ.
ಆರ್ಯರು
ಅದು ಬ್ರಿಟಿಷರು ಮಾಡಿದ ಇತಿಹಾಸ.
ಈ ಸಮಾಜ ಪಾಠದಲ್ಲಿ ಓದಿಸಿದೆ.
ಅದೇ ನಮಗೆಲ್ಲ ಕೂತಿರೋದು ಅದೇ ತಾನೆ.
ಹಾ, ಅದೇ ಅಲ್ಲಿಂದ ಆರ್ಯರು ಅಂತಕೊಂಡು ಹೊರಟದ್ದು ಅಂತಕೊಂಡು.
ಅವರೇ ಬಂದು, ಆರ್ಯರೇ ಬಂದು ನಮಗೆ ಜ್ಞಾನವನ್ನ ಕೊಟ್ಟಿದ್ದು, ಇಲ್ಲೇನು ಜ್ಞಾನ ಇರ್ಲಿಲ್ಲ.